ಮನೆ ರೇವಣ್ಣ ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಎಷ್ಟು ಸೂಕ್ತ ಸೂಕ್ತ ಅಲ್ಲೋ ಅನ್ನೋದು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಚರ್ಚೆ ಆಗ್ತದೆ ದಯಮಾಡಿ ಈ ಒಂದು ಮೂಲಕ ಎಸ್ಐ ಟಿ ಯ ಮುಖ್ಯಸ್ಥಗಳಿಗೆ ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡಿದೆ ಸರ್ಕಾರ ಮನೆ ಮುಖ್ಯಮಂತ್ರಿಗಳಿರ್ಬೋದು ಉಪಮುಖ್ಯಮಂತ್ರಿಗಳಿರ್ಬೋದು ಮತ್ತು ಮಾನ್ಯ ಗೃಹ ಸಚಿವರು ಇರ್ಬೋದು ಗೃಹ ಸಚಿವರು ಯಾಕಂದ್ರೆ ಹೊರ ದೇಶದಲ್ಲಿ ಇದಾರೆ ನಾವು ಇನ್ನೂ ತರಕಾರಿ ಸರ್ಕಾರ ಜವಾಬ್ದಾರಿ ಅವ್ರನ್ನ ಕರ್ಕೊಂಡ್ಬರ್ಲಿ ತನಿಖೆಗೊಳಪಡಿಸ್ಲಿ ಅದೇನು ಅವರು ಶಿಕ್ಷೆಗೊಳಗಾಗ್ಲಿ ಅದ್ರಲ್ಲಿ ನಮ್ದು ಯಾವುದೇ ರೀತಿಯಾದಂತ ಒಂದು ಭಿನ್ನಾಭಿಪ್ರಾಯ ಇಲ್ಲ ಅದಕ್ಕೆ ಬೆಂಬಲಿಸ್ತೇವೆ ದಯಮಾಡಿ ಇವತ್ತು ರೇವಣ್ಣ ಅವರ ಎಸ್ ಐ ಟಿ ಒಂದು ಏನು ಅವರ ವಶದಲ್ಲಿದ್ದಾರೆ ಅವ್ರನ್ನ ಇವತ್ತು ಬಿಡುಗಡೆಗೊಳಿಸತಕ್ಕಂಥದಕ್ಕೆ ಸರ್ಕಾರ ಒಂದು ಸೂಕ್ತವಾದಂತ ತೀರ್ಮಾನ ತೆಗಬೇಕು ರೇವಣ್ಣ ಅವರ ಪ್ರತಿ ದಿವಸ ಬೇಕಾ ಬೆಳಿಗ್ಗೆ ಬರಬೇಕು ಬರ್ಬೇಕು ಹೋಗ್ಲಿ ಅವ್ರನ್ನ ಅವ್ರಿಗೆ ಪ್ರಶ್ನೆ ಮಾಡಲಿ ಅವರಿಂದ ಮಾಹಿತಿಗಳು ಪಡ್ಕೊಳ್ಳಿ ಅದರಿಂದ ಮುಂದಾಗಲಿ ಅನ್ನೋದು ನಮ್ಮೆಲ್ಲರ ಒಂದು ಅಭಿಪ್ರಾಯ ಇದಕ್ಕೆ ಸರ್ಕಾರ ಒಂದು ಅವಕಾಶ ಮಾಡಬೇಕು ಎಸ್ ಐ ಟಿ ಕೂಡ ಇದಕ್ಕೆ ಸಾಕಾರ ಮಾಡಬೇಕು ಅಂತ ನಾನು ಈ ಜಿಲ್ಲೆಯ ಒಂದು ನಮ್ಮ ಒಂದು ನಮ್ಮ ಪಕ್ಷದ ಅಧ್ಯಕ್ಷ ಹೇಳಿದ್ದಾರೆ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಕಾರ್ಯಕರ್ತರು ಜನಾಭಿಪ್ರಾಯದ ಪರವಾಗಿ ಸರ್ಕಾರ ಮತ್ತು ಎಸ್ ಐ ಟಿ ಸಂಸ್ಥೆಗೆ ನನ್ನ ಮೂಲಕ ಒತ್ತಾಯ ಮಾಡ್ತೀನಿ